Hello friends, welcome to my channel. ಈ ಚಾನಲ್ನಲ್ಲಿ ತುಂಬ ದಿನಗಳ ನಂತರ ಒಂದು ಸಿನಿಮಾ ರಿವ್ಯೂ ಬರ್ತಾ ಇದೆ. ಅದು ಯಾವ ಸಿನಿಮಾದ್ದು ಅಂದರೆ, yuvarajkumar ಅವರು ಆ್ಯಕ್ಟ್ ಮಾಡಿ ರೋಹಿತ್ ಪದ್ಗೆ ಅವರು ಡೈರೆಕ್ಟ್ ಮಾಡಿರೋ ಎಕ್ಕ ಸಿನಿಮಾ. ಈ ಸಿನಿಮಾ ಮೇಲೆ ಈ ವರ್ಷ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು ಅಂತಲೇ ಹೇಳ್ತೀನಿ. ಆ ಎಕ್ಸ್ಪೆಕ್ಟೇಷನ್ ಈ ಸಿನಿಮಾ ರೀಚ್ ಮಾಡ್ತಾ, ಸಿನಿಮಾ ಇಷ್ಟ ಆಯಿತಾ ಇಷ್ಟ ಆಗಲಿಲ್ವಾ ಅಂತ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಈ ವರ್ಷದಲ್ಲಿ ಫಸ್ಟ್ ಹಾಫ್ನಲ್ಲಿ ತುಂಬ ಸಿನಿಮಾಗಳು ಬಂದವು, ಆದರೆ ಯಾವ ಸಿನಿಮಾಗಳು ನೆಲೆ ಊರಲಿಲ್ಲ, ಸೌಂಡ್ ಮಾಡಲಿಲ್ಲ. ಆದರೆ ಹೋದ ವರ್ಷದಲ್ಲಿ ಯುವ ಆ್ಯಂಡ್ ಮ್ಯಾಕ್ಸ್ ಸಿನಿಮಾದ ಕ್ರೇಜ್ ನೋಡಿದ ಮೇಲೆ ಮತ್ತೆ ಯಾವ ಸಿನಿಮಾದು ಕ್ರೇಜ್ ನೋಡಿರಲಿಲ್ಲ. ಆದರೆ ಈ ಸಿನಿಮಾದ ಕ್ರೇಜ್ ನೋಡಿ ತುಂಬ ಖುಷಿಯಾಯಿತು. ಈ ಸಿನಿಮಾ ಹೇಗಿತ್ತು ಅಂತ ಕೇಳೋದಾದರೆ, ಸಿನಿಮಾ ಡೀಸೆಂಟಾಗಿ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಹಳ್ಳಿಯಲ್ಲಿ ತಾಯಿ ಮಾತು ಕೇಳಿಕೊಂಡು ಜೀವನ ಮಾಡ್ತಿರೋ ಹುಡುಗ ಮುತ್ತು ಒಂದು ಸಮಸ್ಯೆಯಿಂದ, ಒಂದು ಕಾರಣದಿಂದ ಬೆಂಗಳೂರಿಗೆ ಬರ್ತಾನೆ. ಅಲ್ಲಿ ಅವನಿಗೆ ಏನು ಎದುರಾಗುತ್ತೆ, ಅವನು ರೌಡಿ ಹೇಗೆ ಆಗ್ತಾನೆ ಅನ್ನೋದೇ ಕತೆ. ಸಿನಿಮಾದ ಫಸ್ಟ್ ಹಾಫ್ ಪೂರ್ತಿ ಎಂಗೇಜಿಂಗ್ ಆಗಿರುತ್ತೆ, ಎಲ್ಲೂ ಬೋರ್ ಅನಿಸಲ್ಲ. ಒಳ್ಳೆಯ ಆ್ಯಕ್ಷನ್ ಮತ್ತು ಯುವ ಅವರ ಡ್ಯಾನ್ಸ್ ಮತ್ತು ಸ್ಟಂಟ್ಸ್ ಎಲ್ಲ ನಿಮಗೆ ಇಷ್ಟ ಆಗ್ತವೆ. ಆದರೆ ಸೆಕೆಂಡ್ ಹಾಫ್ ಒಂದು ಸ್ವಲ್ಪ ಕೆಲವು ಕಡೆ ಬೋರ್ ಅನ್ನಿಸ್ಬೋದು, ಆದರೆ ಸಿನಿಮಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಈ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟ ಆಗಿರೋ ಇನ್ನೊಂದು ವಿಷಯ ಅಂದರೆ ಚರಣ್ ರಾಜ್ ಅವರ BGM music ಸಖತ್ ಇಂಪ್ರೆಸ್ ಮಾಡಿದರು ಗುರು. ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಯುವ ಅವರ ಆ್ಯಕ್ಟಿಂಗ್ ಮತ್ತು ಆ್ಯಕ್ಷನ್ ಸೀನ್ಸ್ ಆ್ಯಂಡ್ ಡ್ಯಾನ್ಸ್ ಮತ್ತು ಈ ಸಿನಿಮಾದಲ್ಲಿರೋ ಸಾಂಗ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಓವರಾಲ್ ಆಗಿ ಈ ಸಿನಿಮಾ ಹೇಗಿತ್ತು ಅಂತ ಹೇಳೋದಾದರೆ, ಒಂದು ಒಳ್ಳೆ ಆ್ಯಕ್ಷನ್ ಸಿನಿಮಾ, ಕೊಟ್ಟ ದುಡ್ಡಿಗಂತೂ ಮೋಸ ಇಲ್ಲ. ನೀವು ಅಪ್ಪು ಅವರ ಫ್ಯಾನ್ ಆಗಿದ್ದರೆ, ಯುವ ಅವರ ಫ್ಯಾನ್ ಆಗಿದ್ದರೆ ಹೋಗಿ ಒಳ್ಳೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬರ್ಬೋದು ಅಂತ ಹೇಳ್ತೀನಿ. ಇನ್ನು ನೀವು ಈ ಸಿನಿಮಾನ ಆಲ್ರೆಡಿ ನೋಡಿದರೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ. ನಿಮ್ಮ ಕಡೆ ಕ್ರೇಜ್ ಹೇಗಿತ್ತು, ನೀವು ಯಾವ ಥಿಯೇಟ್ರ್ನಲ್ಲಿ ನೋಡಿದಿರಾ ಅಂತ ಕಮೆಂಟ್ ಮಾಡಿ.